Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತು ಬಂದು ಮಂಗಳವಾರ, ಇನ್ನು ಮಂಗಳವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಂದು ಹಬ್ಬ ಫ್ರೆಂಡ್ಸ್, ಇನ್ನು ಗೌರಿ ಹಬ್ಬ. ರಾತ್ರಿ ಗೌರಮ್ಮ ಬಂದಿದೆ, ಇವತ್ತು ಇರುತ್ತೆ ಮತ್ತು ನಾಳೆ ಅಂದರೆ ಬುಧವಾರ ನೀರಿಗೆ ಹೋಗುತ್ತೆ. ಇವತ್ತು ಬಂದುಬಿಟ್ಟು ಎಲ್ಲರೂ ಕೂಡ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ ನಮ್ಮೂರಲ್ಲಿ ಗೌರಿ ಹಬ್ಬ. ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ. ಇವತ್ತು ನೆನ್ನೆ ಎಲ್ಲ ಫುಲ್ಲು ಫಂಕ್ಷನ್ ಆಗಿತ್ತಲ್ವ, ನಿದ್ದೆ ಕಟ್ಬಿಟ್ಟು ಇವತ್ತು ಸ್ವಲ್ಪ ಲೇಟ್ ಆಯಿತು ಎದ್ದೇಳೋದು. ಲೇಟ್ ಅಂದರೆ ಸಖತ್ತು ಲೇಟು, ಏಳು ಕಾಲಾಗಿತ್ತು ನಾವು ಎದ್ದೇಳೋಷ್ಟೊತ್ತಿಗೆ. ಇನ್ನು ಗುಂಡ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದೆ, ಅವ್ನು ಮಲಗಿದ್ದಾನೆ ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ ಮಲ್ಕೊಂಡ್ಬಿಟ್ಟೆ. ಇನ್ನು ಸರಿಯಾಗಿ ನಿದ್ದೆ ಮಾಡಿರ್ಲಿಲ್ಲಲ್ಲ, ಫಂಕ್ಷನ್ ಇರೋ ಇದೇ ಇತ್ತಲ್ವ, ಅದಕ್ಕೆ ಸರಿಯಾಗಿ ನಿದ್ದೆನೇ ಆಗಿಲ್ಲ, ಫುಲ್ಲು ಕಣ್ಣೆಲ್ಲ ಉರಿ ಬಂದಿತ್ತು. ಅದಕ್ಕೆ ಮಲ್ಕೊಂಬಿಡೋಣ ಬಿಡು ಅಂತ ಹೇಳ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ ಚೆನ್ನಾಗಿ. ಇನ್ನು ಚಿಕ್ಕಮ್ಮ ಎದ್ಬಿಟ್ಟು ಮಾಮೂಲಿ ಆಗಲೇ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು ಅವರು. ಸ್ಟಾರ್ಟ್ ಮಾಡ್ಕೊಂಡು ಆಗಲೇ ಇದು ಮಾಡ್ತಾಯಿದ್ರು. ಇವತ್ತು ಹಬ್ಬ ಬೇರೆ, ಇನ್ನು ನಮ್ಮ ರೋಜಾ ಅವ್ರು ಯಾರು ಬಂದಿರಲಿಲ್ಲ. ಯಾವಾಗಲೂ ಕೂಡ ಗೌರಮ್ಮ ಇವತ್ತು ಬರುತ್ತೆ ಅನ್ನೋಷ್ಟ್ರಾಗಲೇ ಬರ್ತಾಯಿದ್ರು. ಈ ಸತಿ ನೋಡಿದ್ರೆ ಬಂದೇ ಇಲ್ಲ. ಇನ್ನು ಹೊಲದಲ್ಲಿ ತೋಟದಲ್ಲೆಲ್ಲ ಕೆಲಸ ಇದೆ ಅದು ಇದು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದರು. ಇನ್ನು ಹತ್ತತ್ರ ಇರೋರ್ನ ಮಾತ್ರ ಕರಿತೀವಿ ಅಷ್ಟೇ ಗೌರಿ ಹಬ್ಬ ಅಂತಂದರೆ. ಇನ್ನು ಯಾರು ಇಲ್ವಲ್ಲ ಸದ್ಯಕ್ಕೆ ನೆಂಟರನ್ನ ಕರೆಯೋದಕ್ಕೆ, ಅದಕ್ಕೆ ಯಾರು ಅಷ್ಟೊಂದು ಜನ ಬರೋದಿಲ್ಲ. ಇನ್ನು ಮಾರಮ್ಮನ ಹಬ್ಬ ಆ ಥರ ಸ್ವಲ್ಪ ಮಟನ್ ಹಬ್ಬ ಬರುತ್ತಲ್ಲ, ಅವಾಗಾದರೆ ಸ್ವಲ್ಪ ಜಾತ್ರೆ ಅದು ಇದ್ದಿದ್ರೆ ತುಂಬ ಜನ ಬರ್ತಾರೆ. ಇನ್ನು ಇದು ಸಿಂಪಲಾಗಿ ಮಾಡ್ತೀವಲ್ವ, ಅದಕ್ಕೋಸ್ಕರ ಇನ್ನು ಮನೆಯಲ್ಲಿ ಹೆಣ್ಮಕ್ಳು ಯಾರು ಇರ್ತಾರೆ ಅವ್ರನ್ನೊಂದು ಕರೆಸ್ತೀವಿ ಅಷ್ಟೇ. ಇನ್ನು ರೋಜಾ ಕೂಡ ಬಂದಿರಲಿಲ್ಲ, ಇನ್ನು ಏನಪ್ಪ ಮಾಡೋದು, ಅವಳು ಕೂಡ ಬಂದಿಲ್ಲ ಇನ್ನು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದ್ವಿ. ಇನ್ನು ಎದ್ದ ತಕ್ಷಣನೇ ಅವರು ಮುಂಚೆನೇ ಬಂದಿದ್ದರೆ ಕರ್ಗಡ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆಗಾದ್ರೂ ಹಾಕ್ತಿದ್ವಿ. ಇನ್ನು ಅವರು ಕೂಡ ಬರಲಿಲ್ಲ. ಇನ್ನು ಚಿಕ್ಕಮ್ಮ ಯೋಚನೆ ಮಾಡ್ತಾಯಿದ್ರು, ನೋಡೋಣ ಇರು, ತೀರಾ ಸ್ವಲ್ಪ ಬೇಗ ಬಂದರೆ ಹಾಕ್ಬಿಡೋಣ, ಸಂಜೆ ಅಷ್ಟೊತ್ತಿಗೆ ಮಾಡೋಣ ಅಂತಂದರು. ಮೊನ್ನೆ ಕೂಡ ದೀಪಾವಳಿ ಹಬ್ಬಕ್ಕೆ ಮಾಡಿದ್ವಲ್ವ, ಇನ್ನು ಅದಕ್ಕೆ ನೋಡೋಣ ಅಂತ ಹೇಳಿ ಇನ್ನು ಸುಮ್ಮನೆ ಆದ್ವಿ. ಇಲ್ಲಾಂದರೆ ಬೆಳಗ್ಗೆನೇ ಚಿಕ್ಕಮ್ಮ ಒಂದು ನಾಲ್ಕು ಗಂಟೆಗೆ ಹಂಗೆ ಎದ್ಬಿಟ್ಟು ಹಾಕ್ಬಿಡ್ತಿದ್ರು. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಇನ್ನು ಸುಮ್ಮನೆ ಇದ್ವಿ. ಇನ್ನು ಚಿಕ್ಕಮ್ಮ ಬಟ್ಟೆ ಎಲ್ಲ ನೆನೆಸ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊ ತೊಳಿತಾ ಇದ್ರು ಆ ಕಡೆ. ಇಲ್ಲ ನಾನು ಬಂದುಬಿಟ್ಟು ಇವಾಗ ಲೇಟ್ ಆಗಿತ್ತಾಗಲೇ ಸ್ವಲ್ಪ ನೈಟ್ ಸಾಂಬಾರಿತ್ತು, ಅಲ್ಲೇ ಫಂಕ್ಷನ್ ಹತ್ರ ಒಬ್ಬಟ್ಟು ಸಾಂಬಾರು ಮಾಡಿದ್ರಲ್ಲ ಅದನ್ನು ಸ್ವಲ್ಪ ಹಾಕ್ಸ್ಕೊಬಂದಿದ್ವಿ. ಇನ್ನು ಜಾಸ್ತಿ ಎಲ್ಲ ಉಳಿದ್ಬಿಟ್ಟಿತ್ತು, ಅನ್ನ ಅದೆಲ್ಲ ಕೂಡ ಉಳಿದಿತ್ತು. ಇನ್ನು ನಾವು ಅಡುಗೆ ಏನು ಮಾಡಿರಲಿಲ್ಲ ನೈಟು. ಇನ್ನು ಅಲ್ಲಿದೆ ಸಾಂಬಾರು ಪಲ್ಯ ಅದೆಲ್ಲ ತೊಗೊಂಬಂದು ಇನ್ನು ಅಲ್ಲಿಗೆ ಸರಿ ಮಾಡಿದ್ವಿ. ಇನ್ನು ಬೆಳಗ್ಗೆ ಸಾಂಬಾರು ಇತ್ತಲ್ಲ, ಸ್ವಲ್ಪ ನೀ ಬಿಸಿ ಮಾಡಿಬಿಟ್ಟು ಬಿಸಿ ಅನ್ನ ಮಾಡ್ಕೊಳೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ. ಎಷ್ಟೇ ಹಬ್ಬ ಇದೆ ಏನೇ ಇದಿದ್ರು ಇದೆ ಅಂದರೂ ಕೂಡ ಮನೆಯಲ್ಲಿ ಕೆಲಸ ಅಂತೂ ತಪ್ಪೋದೇ ಇಲ್ಲ. ಫಸ್ಟ್ ಮನೆಯಲ್ಲಿ ಬಟ್ಟೆ ಒಗೆಯೋ ಬಟ್ಟೆ ಅಂತೂ ಕ್ಲೀನ್ ಆದರೆ ಒಂದು ದೊಡ್ಡ ಕೆಲಸನೇ ಮುಗಿಯುತ್ತೆ. ಇನ್ನು ಬಟ್ಟೆ ಇದ್ದಾವೆ ಒಗೆಯೋಕ್ಕಂತಂದರೆ ತುಂಬ ಇದಾಗ್ತಿರುತ್ತೆ, ಯಾಕಂದರೆ ಮಕ್ಕಳೆಲ್ಲ ಬರ್ತಾ ಇರ್ತಾರೆ, ಜಾಸ್ತಿ ಆಗಿಬಿಟ್ರಂತೂ ಕಷ್ಟ. ಇನ್ನು ನಮ್ಮ ಕಡೆಗೆ ಸ್ವಲ್ಪ ನೀರು ಬಿಡೋದು ಕೂಡ ಒಂದಿನ ಬಿಟ್ಟು ಒಂದಿನ ಬಿಡ್ತಾರಲ್ಲ. ಇನ್ನು ತುಂಬ ಜನ ಈ ಕಡೆ ನಮ್ಮ ಅತ್ತೆಯವರೆಲ್ಲ ಕೂಡ ಬಂದಿದ್ದರು, ನಮ್ಮ ಅಣ್ಣರ ಮ ನಮ್ಮ ಅಣ್ಣರ ಮಕ್ಕಳು ಅವರೆಲ್ಲ. ಇನ್ನು ಫ ಸ್ವಲ್ಪ ದೊಡ್ಡ ಫ್ಯಾಮಿಲಿನೇ ಆಗ್ಬಿಡ್ತು ತುಂಬ ಜನ. ಇನ್ನು ರೋಜಾ ರೋಜಾ ಮಕ್ಕಳವರೆಲ್ಲ ಬಂದ್ರಂತೂ ಇನ್ನೂ ಜಾಸ್ತಿ ಆಗ್ತಾರಂತ ಹೇಳಿ ಅದಕ್ಕೆ ಚಿಕ್ಕಮ್ಮ ಎಷ್ಟಿದಾವೆ ಅಷ್ಟೆಲ್ಲ ನೆನೆಸ್ಬಿಟ್ಟು ಇವತ್ತು ಒಗ್ದಾಕೋಣ ಅಂತ ಅವರೆಲ್ಲ ಬಟ್ಟೆ ಎಲ್ಲ ನೆನೆಸ್ಕೊಂಡು ಇದು ಮಾಡ್ತಾಯಿದ್ರು. ಇನ್ನು ನಾನು ಕೂಡ ಈ ಕಡೆ ಸ್ವಲ್ಪ ಅನ್ನಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಅನ್ನ ಮಾಡ್ತಾಯಿದ್ದೀನಿ. ಸಾಂಬಾರು ಬಿಸಿ ಮಾಡಿ ಬಿಸಿ ಅನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಬ್ಬಟ್ಟು ಸಾಂಬಾರು ಅನ್ನ. ಅದಕ್ಕೆ ನಾನು ಸ್ವಲ್ಪ ಪಾತ್ರೆಯಲ್ಲಿ ಇಟ್ಕೊತೀನಿ ಅಕ್ಕಿ, ಆಮೇಲೆ ಒಂದು ಸ್ವಲ್ಪ ಉಳ್ದಿರೋವೆಲ್ಲ ಬಕೆಟ್ಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಅದರಲ್ಲಿ ಒಂದು ಸ್ವಲ್ಪ ಖಾಲಿ ಆಗಕ್ಕೆ ಬಂತಂದಮೇಲೆ ತೊಗೊಂಬಿಟ್ಟು ಯೂಸ್ ಮಾಡ್ತೀನಿ. ಹಂಗಾದ್ರೆ ಸ್ವಲ್ಪ ಇದು, ಇಲ್ಲಾಂದರೆ ಎಲ್ಲ ಕೂಡ ಒಂದೇ ಸತಿ ಇಟ್ಕೊಂಡು ಯೂಸ್ ಮಾಡಿಬಿಟ್ರಂತೂ ಇದಾವೆ ಬಿಡು ಅನ್ನೋ ಥರ ಆಗಿಸ್ಬಿಡು ಅನ್ನಿಸುತ್ತೆ. ಎಲ್ಲ ಕಾ ಸ್ವಲ್ಪ ಇನ್ನು ಮುಗಿಯೋಕ್ಕೆ ಬ ಬರುತ್ತೆ ಅನ್ನುವಷ್ಟರಲ್ಲಿ ಅದು ಅಲ್ಲಿ ಬೇರೆ ಬಕೆಟಲ್ಲಿ ತುಂಬಿಟ್ಟಿರ್ತೀನಲ್ಲ, ಅವು ತೊಗೊಂಡು ಯೂಸ್ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಸುಮ್ಮನೆ ಇದ್ದಾವೆ ಇದ್ದಾವೆ ಅನ್ನೋ ಒಂದು ಇದಾಗ್ಬಿಡುತ್ತೆ. ಇನ್ನು ಟೀ ಕೂಡ ಇಟ್ಟಿದ್ದೀನಿ, ಟೀ ಮಾಡ್ಕೊಂಬಿಟ್ಟು ಫಸ್ಟು ಕುಡಿದ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕೆಲಸ ಮಾಡೋಣ ಅಂತ ಹೇಳಿ. ಇನ್ನು ಸಾಂಬಾರು ಕೂಡ ಇತ್ತಲ್ಲ, ಇನ್ನು ಸಾಂಬಾರು ಮಾಡೋ ಅದೇನು ಇರಲಿಲ್ಲ. ಇನ್ನು ನೆನ್ನೆ ಹಾಕಿರೋ ವೀಡಿಯೋಗೆ ಪರವಾಗಿಲ್ಲ, ಒಂದು ಸ್ವಲ್ಪ ಹಂಗೆ ಲೈಟಾಗಿ ವ್ಯೂಸ್ ಬರ್ತಾ ಇದೆ. ಆದರೂ ಕೂಡ ಕಮೆಂಟ್ಸ್ ಮಾಡಿದ್ರು ಸ್ವಲ್ಪ ಜನ, ತುಂಬ ಖುಷಿ ಆಯಿತು ನನಗೆ. ಆ ಥರ ಒಂದೊಂದು ಕಮೆಂಟ್ಸ್ ಬಂದರೂ ಕೂಡ ನನಗೆ ವೀಡಿಯೋ ಮಾಡೋದಕ್ಕೆ ಚೆನ್ನಾಗಿ ಇಂಟ್ರೆಸ್ಟ್ ಬರುತ್ತೆ. ಅಟ್ಲೀಸ್ಟ್ ನನಗೋಸ್ಕರ ವೀಡಿಯೋ ನೋಡ್ತೀರಲ್ವಾ ಅಂತ ಹೇಳ್ಬಿಟ್ಟು. ಮತ್ತು ನಮ್ಮ ಡೈಲಿ ವ್ಯೂವರ್ಸ್ ಕೂಡ ಅಷ್ಟೇ, ಅವರೆಲ್ಲ ಕೂಡ ನಿಮ್ಮ ವೀಡಿಯೋಗೋಸ್ಕರ ನಾನು ಕರೆಕ್ಟಾಗಿ ಟೈಮ್ಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ವೇಟ್ ಮಾಡ್ತಾ ಇರ್ತೀನಿ ಅಂತ ಕಮೆಂಟ್ ಮಾಡಿದರೆ ತುಂಬ ಖುಷಿ ಆಯಿತು ನಂಗೆ ನೆನೆಸ್ಕೊಂಡು. ನಿಜ ಒಂದೊಂದು ಸತಿ ಹಂಗೆ ಅನಿಸ್ಬಿಡುತ್ತೆ, ಅಯ್ಯೋ ಅವ್ರು ವೀಡಿಯೋ ಹಾಕ್ತಾರಲ್ವ ಒಂದು ಸ್ವಲ್ಪ ನೋಡೋಣ. ಮುಂಚೆ ನಾನು ಅಷ್ಟೇ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಅಷ್ಟೇ ಸುಮಾರು ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ದೆ. ಸ್ವಲ್ಪ ತೆಲುಗು ನೋಡ್ತಾ ಇದ್ದೆ, ಕನ್ನಡ ಕೂಡ ನೋಡ್ತಾ ಇದ್ದೆ. ಆವಾಗ ಅನಿಸ್ತಾ ಇತ್ತು, ಸ್ವಲ್ಪ ಮೋಟಿವೇಶನ್ ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ದೆ ಜಾಸ್ತಿ. ಅವರು ಹಾಕೋ ಟೈಮು ಒಂದಿನ ಬಿಟ್ಟು ಒಂದು ಎರಡು ದಿನ ಬಿಟ್ಟು ಮೂರು ದಿನಕ್ಕೆ ಒಂದು ಸತಿ ವೀಡಿಯೋ ಹಾಕ್ತಾಯಿದ್ರು. ಅವ್ರು ಪಕ್ಕ ಟೈಮಿಂಗ್ಸ್ ಹಾಕ್ತಾಯಿದ್ರು. ಅವಾಗ ಆ ಟೈಮ್ಗೋಸ್ಕರ ನಾನು ಕಾಯ್ ವೇಟ್ ಮಾಡ್ತಾನೇ ಇದ್ದೆ ಅವ್ರ ವೀಡಿಯೋಗೋಸ್ಕರ. ಆವಾಗ ಅನ್ನಿಸ್ತು ನಾನು ಹಂಗೆಲ್ಲ ಮುಂಚೆ ಈ ಥರ ವೇಟ್ ಮಾಡ್ತಾ ಇದ್ದೆ. ಆವಾಗ ಅನ್ನಿಸ್ತಿರುತ್ತೆ, ಇನ್ನು ಒಂದಿನ ಮಿಸ್ ಆದರೆ ಸಾಕು, ಯಾಕೋ ವೀಡಿಯೋ ಹಾಕ್ಲಿಲ್ಲಲ್ಲ ಅವರು ಅನ್ನೋ ಒಂದು ಫೀಲ್ ಬರ್ತಾ ಇರುತ್ತೆ. ನಂಗೆ ನೆನ್ನೆ ಒಂದು ಕಮೆಂಟ್ ನೋಡಿಬಿಟ್ಟು ಹಂಗೆ ಅನ್ನಿಸ್ತು, ನಮ್ಮ ವೀಡಿಯೋಗೋಸ್ಕರ ನಾನು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸಿ ವೇಟ್ ಮಾಡ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಖುಷಿ ಆಯಿತು ಸಿಸ್ಟರ್ ನನಗೆ. Thank you so much. ಇದೇ ಥರನೇ ನಿಮ್ಮ ಸಪೋರ್ಟ್ ನನಗಿರಲಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನನಗೆ ಒಂಥರ ಮೋಟಿವೇಶನ್ ಥರ ಅನಿಸುತ್ತೆ. ಇನ್ನು ನನಗೆ ವೀಡಿಯೋ ಮಾಡೋದಕ್ಕೂ ತುಂಬ ಹೆಲ್ಪ್ ಆಗುತ್ತೆ ಮತ್ತು ಇಂಟ್ರೆಸ್ಟ್ ಕೂಡ ಬರುತ್ತೆ. ಅಟ್ಲೀಸ್ಟ್ ನನಗೋಸ್ಕರ ಒಬ್ಬ ಒಂದು ಜೀವನ ಆದರೂ ಕಾಯ್ತಿರುತ್ತಲ್ಲ ಈ ಟೈಮಿಂಗ್ಸ್ ಈ ಟೈಮಿಂಗ್ಸ್ಗೋಸ್ಕರ ಅಂತಲೂ ನನಗೆ ಮನಸ್ಸಿಗೆ ಅದು ನಾಟುತ್ತೆ. ಅದಕ್ಕೋಸ್ಕರ ತುಂಬ thank you so much. ನಿಮ್ಮ ಸಪೋರ್ಟ್ ಇದೇ ಥರನೇ ಇರಲಿ. ನಾನು ಹಿಂಗೆ ಹಿಂಗೆ ಸ್ವಲ್ಪ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀನಿ ವೀಡಿಯೋಸ್ನ. ಆದಷ್ಟು ಸ್ವಲ್ಪ ಇಷ್ಟಪಟ್ಟು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇನ್ನೊಂದು ವಿಷಯ, ಸ್ವಲ್ಪ ವೀಡಿಯೋ ನೋಡ್ತೀರಾ ಫುಲ್ಲು ಲೆಂತಾಗಿ ನೋಡಿ, ಮತ್ತು ಎಲ್ಲಂದ್ರಲ್ಲೇ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟು ಇದು ಮಾಡಬೇಡಿ. ಫುಲ್ಲು ವೀಡಿಯೋ ನೋಡಿ ನನಗೂ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಫುಲ್ಲು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ವಿಡಿಯೋಗೆ ಬಂದರೆ ಇನ್ನು ಚಿಕ್ಕಮ್ಮ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಎಲ್ಲ ಜಾಲಿಸ್ತಾ ಇದ್ದಾರೆ. ಜಾಸ್ತಿ ಆಗಿಬಿಡುತ್ತೆ ಫ್ರೆಂಡ್ಸು, ಒಂದಿನ ಗ್ಯಾಪ್ ಆಯಿತು ಅಂದರೆ ಮುಗ್ದೇ ಹೋಯ್ತು. ಇನ್ನು ಒಂದು ಬಟ್ಟೆಗೊಂದು ಒಂದು ಬಟ್ಟೆಗೊಂದು ಜಾಸ್ತಿ ಆಗ್ತಾನೆ ಇರುತ್ತೆ. ಅದಕ್ಕೆ ಇನ್ನು ಹಬ್ಬ ಹಬ್ಬ ಬಂದ್ರಂತೂ ಇನ್ನು ಮುಗ್ದೇ ಹೋಯ್ತು, ಇನ್ನು ಮಸ್ತು ಬಟ್ಟೆ ಆಗ್ತವೆ ಅಂತ ಹೇಳಿ ಎಲ್ಲ ಕೂಡ ಇವತ್ತೆಲ್ಲ ಒಗಿತಾ ಇದ್ದೀವಿ. ಇವತ್ತು ಹೇಳ್ಬೇಕಂದ್ರೆ ಎಲ್ಲ ಮನೆಗೂ ಕೂಡ ನೆಂಟರೆಲ್ಲ ಬಂದು ಹಬ್ಬ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಇನ್ನು ನಮ್ಮ ಮನೇಲೇ ಲೇಟು. ಇನ್ನು ಯಾವಾಗಲೂ ಅಷ್ಟೇ ಒಂದೊಂದು ಸತಿ ಆ ಥರ ಇದು ಆಗ್ತಾ ಇರುತ್ತೆ, ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಇರೋ ಹೆಣ್ಮಕ್ಳು ಒಬ್ರು ಇಬ್ಬರು ಇರ್ತೀವಿ, ಬರ್ರಿ ಬೇಗ ಅಂತಂದ್ರು ಕೂಡ ಬರೋದೇ ಇಲ್ಲ. ಇನ್ನು ನಾನಂತೂ ಸಖತ್ತು ದೂರ ಫ್ರೆಂಡ್ಸ್, ಇನ್ನು ನಾನು ಹಿರಿಯೂರು ಆ ಕಡೆ ಅಲ್ವಾ ನಾನು ಕೊಟ್ಟಿರೋದು. ನಾನು ಎಲ್ಲನ ಅರ್ಜೆಂಟಿಗಂತೂ ನಂಗೆ ಬರೋದಕ್ಕಾಗೋದಿಲ್ಲ. ನಮ್ಮ ರೋಜಾ ಅಂತೂ ಇಲ್ಲೇ ಆರಾಮಾಗಿ ನಡ್ಕೊಂಡು ಹೋಗ್ಬೋದು ಅವ್ರ ಊರಿಗೆ, ಅಷ್ಟು ಹತ್ರ ಆಗುತ್ತೆ. ಇನ್ನು ಬೈಕಲ್ಲಿ ಒಂದು ದಿನಕ್ಕೆ ಎಷ್ಟು ರೌಂಡ್ ಆದರೂ ಸುತ್ಬೋದು, ಅಷ್ಟು ಹತ್ರ. ಹಿಂಗೆ ಬಂದು ಹಿಂಗೆ ಹೋಗಿ ಹೋಗೋದಕ್ಕೆ ಇಷ್ಟು ಲೇಟ್ ಮಾಡ್ತಾ ಇದ್ಲು, ಅದೇ ಒಂದು ಸ್ವಲ್ಪ ಬೇಜಾರಾಯಿತು. ಇನ್ನು ಚಿಕ್ಕಮ್ಮ ಅಷ್ಟೇ ಫುಲ್ಲು ಮೂಡ್ ಅಪ್ಸೆಟ್ ಆಗಿಬಿಟ್ಟಿತ್ತು ಅವ್ರಿಗೆ, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಮಕ್ಕಳು ಬಂದಿಲ್ಲ ಅಂತ ಹೇಳಿ. ಏನೇ ಹೇಳಿ ಹೆತ್ತ ತಾಯಿಗೆ ಅದೇನು ಅಂತಾರಲ್ಲ, ತುಂಬ ಇದು, ಇನ್ನೂ ಬರಲಿಲ್ಲ ನನ್ನ ಮಗಳ ಹಬ್ಬಕ್ಕೆ, ನನ್ನ ಮಗಳ ಹಬ್ಬಕ್ಕೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ಒಂಥರ ಫೀಲ್ ಅವ್ರಿಗೆ. ಅದು ಇನ್ನು ಬಂದೇ ಇರಲಿಲ್ಲ ಹೇಳ್ಬೇಕಂದ್ರೆ. ಇನ್ನು ಬಂದುಬಿಟ್ಟು ಚಿಕ್ಕಮ್ಮನಿಗೂ ನನಗೂ ಸ್ವಲ್ಪ ಟೀ ಮಾಡಿಕೊಂಡೆ, ಕುಡ್ದು ಬಿಡೋಣ ಅಂತ ಹೇಳಿ. ಇನ್ನು ಬಟ್ಟೆ ಎಲ್ಲ ಅರ್ಧಕ್ಕೆ ಬಿಟ್ಟರು, ಇನ್ನು ಬಳೆ ಹಾಕ್ಸ್ಕೊಬೇಕಂತ ಹೇಳ್ಬಿಟ್ಟು ಇನ್ನು ಬಳೆಯವ್ರು ಬಂದರು, ತೊಡ್ಸ್ಕೊತಾ ಇದ್ದಾರೆ ಚಿಕ್ಕಮ್ಮ ಇಲ್ಲಿ. ಇನ್ನು ಗೌರಿ ಹಬ್ಬ, ಉಗಾದಿ ಹಬ್ಬ, ಪ್ರತಿಯೊಂದು ಹಬ್ಬಕ್ಕೂ ಕೂಡ ಹೆಣ್ಮಕ್ಳಿಗೆಲ್ಲ ಬಳೆ ತೊಡಿಸ್ತಾ ಇರ್ತಾರೆ. ಇನ್ನು ನಾವು ಅಷ್ಟೇ ಚಿಕ್ಕಮ್ಮರಿಗೆ ತೊಡಿಸ್ಬೇಕಿತ್ತು, ಬಟ್ ನಾನು ತೊ ಇದಾಗಲಿಲ್ಲ, ತೊಡ್ಸೋಕ್ಕಾಗಲಿಲ್ಲ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ನಾನೇ ತೊಟ್ಕೊತೀನಿ ಬಿಡು ಅಂತ ಅಂತಂದರೆ. ಏನೇ ಹೇಳಿ ಹೆಣ್ಮಕ್ಳು ತಾಯಂದ್ರಿಗೆ ಬಳೆ ಹಾಕ್ಸ್ಬೇಕು. ಹೆಣ್ಮಕ್ಳಿಗಾಗಲಿ ಇಲ್ಲ ನಮ್ಮ ಗಂಡಂದ್ರು ಇರ್ತಾರಲ್ಲ ಅವರು ಅಕ್ಕರಿಗೆ, ತಂಗಿಯರಿಗೆ, ಮತ್ತು ನಮ್ಮ ಅಮ್ಮರಿಗೆ, ಅವ್ರಿಗೆಲ್ಲ ಇದು ಒಂಥರ ಸಂಪ್ರದಾಯ, ಹಾಕ್ಸ್ಲೇಬೇಕು ಕಂಪಲ್ಸರಿ. ಇವಾಗ ಏನು ಮಾಡೋದು, ನನಗೆ ಇವಾಗ ಹಾಕ್ಸೋ ಅಷ್ಟು ಇದಿರಲಿಲ್ಲ, ಇನ್ನು ಸುಮ್ಮನೆ ಅದೇ ಬಿಡು ನೋಡೋಣ ಇನ್ನೊಂದು ಸ್ವಲ್ಪ ದಿನ ಬಿಟ್ಬಿಟ್ಟು ಹಾಕ್ಸೋಣ ಅಂತ ಹೇಳಿ ಇನ್ನು ಚಿಕ್ಕಮ್ಮನೇ ಹಾಕ್ಸ್ಕೊತಾ ಇದ್ದಾರೆ. ಇನ್ನು ನಮಗಂತೂ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಅವ್ರು ಮಿಸ್ ಮಾಡೋದಿಲ್ಲ, ಹಾಕಿಸ್ತಾರೆ. ಇನ್ನು ಚಿಕ್ಕಮ್ಮ ಬಳೆ ಎಲ್ಲ ಹಾಕ್ಸ್ಕೊತಾ ಇದ್ರು. ಈ ಕಡೆ ಬಂದುಬಿಟ್ಟು ದಾರ ಕಟ್ಟಿದ್ದೀವಿ. ಇಲ್ಲಿ ಬಂದುಬಿಟ್ಟು ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಇನ್ನು ಸ್ವಲ್ಪ ಬಟ್ಟೆ ಒಣಗಾಕೋದು ಕೂಡ ಇದೇನೆ, ಸ್ವಲ್ಪ ಒಗ್ದಿರೋ ಬಟ್ಟೆ ಎಲ್ಲ ಜಾಸ್ತಿ ಇದ್ವಲ್ವ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಈ ಕಡೆ ಕಂಬ ಇದೆ, ಕರೆಂಟ್ ಕಂಬಕ್ಕೂ, ಮತ್ತು ನಮ್ಮ ಅಣ್ಣರ ಮನೆ ಇದು ಒಂದು ಜರ್ನಲ್ ಗುಡಿದೆ, ಅದಕ್ಕೂ ದಾರ ಕಟ್ಬಿಟ್ಟು ಕೊಟ್ಟರು ಎಲ್ಲ ಒಣಗಾಕಂತ ಹೇಳಿ. ಅದಕ್ಕೆ ಎಲ್ಲ ಇವಾಗ ಒಣಗಾಕ್ತಾ ಇದ್ದೀನಿ. ಇನ್ನು ಗೌರಿ ಹಬ್ಬ ಅಂತಂದರೆ ನಮ್ಮ ಊರ ಮುಂದೆ ಆಗುತ್ತೆ ಅದು. ಜ ದೇವಸ್ಥಾನ ಇದೆ, ಚಿಕ್ಕದಾಗಿದೆ ಫ್ರೆಂಡ್ಸ್, ತೀರಾ ಅಷ್ಟು ದೊಡ್ಡದಿಲ್ಲ, ಸ್ವಲ್ಪ ಸಿಂಪಲಾಗಿ ಚಿಕ್ಕದಿದೆ. ಅಲ್ಲೆಲ್ಲ ಫುಲ್ಲು ಅಂಗಡಿ ಬಂದಿರುತ್ತೆ, ಇದು ಫ್ಯಾನ್ಸಿ ಅಂಗಡಿಗಳು, ಬಳೆ ಅಂಗಡಿಗಳು, ಪ್ರತಿಯೊಂದು ಅಂಗಡಿ, ಎಷ್ಟು ಅಂಗಡಿ ಬಂದಿರುತ್ತೆ ಅಂದರೆ ಲೆಕ್ಕನೇ ಇಲ್ಲ. ಮತ್ತು ಮಕ್ಕಳಿಗೆ ಆಟ ಆಡೋದು ಅದೆಲ್ಲ ಬಂದಿರುತ್ತೆ. ಊರೊಳಗೆ ಊರು ಊರ ಮುಂದೆ ಹೋಗಬೇಕು.
ಅಲ್ಲೆಲ್ಲ ಕೂಡ. ಇನ್ನು ಇನ್ನು ನಿಂಗೆ ಮಾಮ ಇದ್ದಾರೆಲ್ಲ ಶಾರದಮ್ಮ ಗಂಡ, ಅವ್ರು ಬಂದುಬಿಟ್ಟು ನನ್ನ ಮಗನಿಗೆ ಬಲೂನ್ ತಂದರು. ಐವತ್ತು ರೂಪಾಯಿ ಅಂತದೆ ನೋಡಿ, ಜ ಎಷ್ಟು ರೇಟು. ಒಂದು ಸ್ವಲ್ಪ ಗಾಳಿ ಬಿಟ್ಟರೆ ಸಾಕು, ಇನ್ನು ಪಿನ್ನ ತಗೊಂಡು ಚುಚ್ಚಿದ್ರೆ ಸಾಕು, ಹಂಗೆ ಅದು ಮತ್ತೆ ಯೂಸೇ ಆಗೋದಿಲ್ಲ. ಇವಾಗಂತೂ ಅವಾಗ ಮುಂಚೆ ಐವತ್ತು ರೂಪಾಯಿ ಹೇಳ್ತಿದ್ರು, ಇವಾಗ ಅರವತ್ತು ಎಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನನ್ನ ಮಾವ ಹೇಳ್ಕೊಂಡು ಹೋದ್ರು. ಇನ್ನು ಯಾಕೆ ತೊಗೊಂಬಂದಪ್ಪ, ಅವನೊಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ ಬಿಡ್ತಾನೆ, ಅದನ್ನೇನಕ್ಕೆ ಬೇ ಯಾಕೆ ತಂದೆ ಮಾವ ಅಂದರೆ, ಇರಲಿ ಬಿಡಮ್ಮ, ನಾನೇನು ಯಾವಾಗಲೂ ಕೊಡಿಸೋದಿಲ್ಲ, ಅಪರೂಪ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಇನ್ನು ಅವನಿಗೂ ಕೂಡ ಒಂದು ತೊಗೊಬಂದು ಆಟ ಆಡ್ಸೋಣ ಅಂತ ಹೇಳಿ ನಾವು ಹೋದರು. ನಾನು ಈ ಕಡೆ ಮತ್ತೆ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಹೆಂಗೋ ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಫ್ರೆಂಡ್ಸ್. ಇವಾಗಂತೂ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಒಂದು ಎಂಟು ಗಂಟೆ ಎಂಟೂವರೆ ಆದರೂ ಕೂಡ ಚಳಿನೇ ಬಿಡೋದಿಲ್ಲ, ಅಷ್ಟು ಚಳಿ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಸ್ವೆಟ್ರೇ ಬಿಚ್ಚಿಲ್ಲ ನಾನಂತೂ. ಇನ್ನು ಫುಲ್ಲು ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಆಗುತ್ತೆ. ಇನ್ನು ರೋಡ್ ಸೈಡ್ ಮನೆ ಅಲ್ವಾ ನಮ್ಮದು, ಹಂಗೆ ಗಾಳಿ ಡೈರೆಕ್ಟಾಗೆ ಬಂದುಬಿಡುತ್ತೆ, ಒಂಥರ ಸಖತ್ತು ಚಳಿ ಅನಿಸ್ಬಿಡುತ್ತೆ. ಇಲ್ಲಿ ನೋಡ್ಬೋದು ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಗುಂಡ. ನಮ್ಮ ಮಾವ ಕೊಡಿಸ್ಬಿಟ್ರು. ಇನ್ನು ತಗೊಂಡು ಆಟ ಆಡು ಆಟ ಆಡು, ಏನೋ ಒಂಥರ ಖುಷಿ. ಇನ್ನು ಏನೇನು ಕಾದಿದೆಯೋ ಗೊತ್ತಿಲ್ಲ ನನಗಂತೂ. ಇನ್ನು ನಾಳೆ ನಾಡಿದ್ದಂತೂ ತುಂಬ ಇದು ಇವನ ಹತ್ರ ಅದು ಬೇಕು ಇದು ಬೇಕು ಅಂತ ಸಖತ್ತು ಹಠ ಮಾಡೋದು ಕಲ್ತ್ಕೊಬಿಟ್ಟಿದ್ದಾನೆ. ನಿಜ ಒಂದು ಸ್ವಲ್ಪ ಹೊತ್ತು ಸುಧಾರ್ಸಕ್ಕೆ ಅದಕ್ಕೆ ಸುಧಾರ್ಸೋದಕ್ಕೆ ಆಗೋದಿಲ್ಲ, ಅಷ್ಟು ಇದು ಮಾಡ್ತಾ ಇರ್ತಾನೆ. ಇನ್ನು ಇಲ್ಲಿ ನಮ್ಮ ಅತ್ತೆ ಮತ್ತು ಶಾರದಮ್ಮಕ್ಕ ಅವರೆಲ್ಲ ಕೂಡ ಮತ್ತೆ ಬಳೆ ತೊಡ್ಸ್ಕೊತಾ ಇದ್ದಾರೆ. ಇವರು ಬೇರೆಯವ್ರ ಹತ್ರ ತೊಡ್ಸ್ಕೊತಾ ಇದ್ದಾರೆ. ಇನ್ನು ಚಿಕ್ಕಮ್ಮ ಬೆಳಗ್ಗೆನೇ ಹಾಕ್ಸ್ಕೊಂಡ್ರು. ಇನ್ನು ನಮ್ಮ ಅತ್ತಿಗೆ ತೊಟ್ಕೊ ಅಂತ ಹೇಳಿದ್ರು. ಇನ್ನು ನಾನು ತೊಟ್ಕೊಳ್ಳಿಲ್ಲ. ಇನ್ನು ರೋಜಾ ಬಂದಿರಲಿಲ್ಲ ಅಲ್ವಾ, ನನಗೆ ಯಾಕೋ ತೊಡ್ಸ್ ಅಂದರೆ ಇದಾಗಲಿಲ್ಲ. ಸರಿ ನಾನು ರೋಜಾ ಬಂದಮೇಲೆ ತೊಡ್ಸ್ಕೊತೀನಿ ಅಂತಂದರೆ, ಇನ್ನು ನಮ್ಮ ಅತ್ತೆಯವರೆಲ್ಲ ಬಂದಿದ್ರೆಲ್ಲ ಬಲವಂತ ಮಾಡಿದ್ರು ಹಾಕ್ಸ್ಕೊ ಅಂತ ಹೇಳಿ. ಇನ್ನು ಕೈಗೆ ಹಾಕ್ಸ್ಕೊಳ್ಳಿಲ್ಲ, ಸುಮ್ಮನೆ ಕೈಗೆ ತೊಗೊಂಡೆ ಬಳೆ, ಮತ್ತೆ ಯಾವಾಗಾದ್ರೂ ಹಾಕ್ಕೊಳೋಣ ಅಂತ ಹೇಳಿ ಹಾಕೋಬೋದು. ಇವಾಗ ಬಟ್ಟೆ ಪಾತ್ರೆದೆಲ್ಲ ಮಾಡ್ತಾ ಇರ್ತೀವ, ಕೆಲಸ ಬೇಗನೆ ಒಡೆದೋಗ್ತವೆ. ನನಗೂ ಕೂಡ ಅಷ್ಟೇ, ಕೈ ತುಂಬ ಬಳೆ ಇದ್ದರೆ ನನಗೆ ಇಷ್ಟ. ಮುಂಚೆ ನಾನು ಅಷ್ಟೊಂದು ಹಾಕೊತಾ ಇರಲಿಲ್ಲ, ಮದುವೆ ಆದಮೇಲಿಂದನೂ ಬಳೆ ಅಂತೂ ಕೈಯಲ್ಲಿ ಕಂಪಲ್ಸರಿ ಇರಲೇಬೇಕು. ಅದಕ್ಕೆ ಸುಮ್ಮನೆ ಆ ಕಡೆ ಅರ್ಧ ಡಜನ್ ಈ ಕಡೆ ಅರ್ಧ ಡಜನ್ ಒಂದು ಡಜನ್ ಫುಲ್ ಹಾಕ್ಸ್ಕೊಂಡ್ಬಿಡ್ತೀನಿ, ಮತ್ತೆ ಇನ್ನೇನು ಆಗಲ್ಲ ಅಂತ ಹೇಳಿ. ಇನ್ನು ಚಿಕ್ಕಮ್ಮ ನಮ್ಮ ಅತ್ತೆ ಮತ್ತು ಶಾರದಮ್ಮಕ್ಕ ಅವರೆಲ್ಲ ಹಾಕ್ಸ್ಕೊಂಡ್ರು. ಇನ್ನು ನಾನು ಬಂದುಬಿಟ್ಟು ಕೈಗೆ ತೊಗೊಂಡೆ ಇರಲಿ ಅಂತ ಹೇಳಿ. ಇನ್ನು ಈ ಕಡೆ ಬಂದುಬಿಟ್ಟು ದೀಪವೆಲ್ಲ ಬಂದಿದ್ವು, ಕಾಲು ದೀಪ ಮತ್ತು ನಾರ್ಮಲಾಗಿರೋ ದೀಪ, ಅರಿಶಿನ ಕುಂಕುಮ ಹಾಕೋವು ಅವೆಲ್ಲ ಕೂಡ ಬಂದಿದ್ವು. ನೋಡೋಣ ಅಂತ ಹೇಳಿ ಇನ್ನು ಕೇಳ್ತಾ ಇದ್ದೀವಿ. ಅವರು ಈ ಥರ ಕಾಲು ದೀಪ ಅವೆಲ್ಲ ಇದ್ರಂತೂ ಸಖತ್ತು ರೇಟ್ ಹೇಳ್ತಾರೆ. ಇದು ಪ್ಯೂರು ಇದಲ್ಲ, ಇದು ಒಂಥರ ಸ್ಟೀಲ್ ಥರ ಕಾಣಿಸ್ತಾ ಇತ್ತು. ಪ್ಯೂರ್ ತಾಮ್ರಕ್ಕೂ ಈ ತ ಈ ತಾಮ್ರಕ್ಕೂ ಸಖತ್ತು ಡಿಫ್ರೆನ್ಸ್ ಇರುತ್ತೆ. ಇವರೆಲ್ಲ ಈ ಥರ ಮಾರ್ಕೊ ಬರ್ತಾರಲ್ಲ, ಅಷ್ಟೊಂದು ಇದಿಲ್ಲ. ಅಂಗಡಿಯಲ್ಲಿ ತೊಗೊಂಡ್ರೆ ಮಾತ್ರ ಇನ್ನು ಪ್ಯೂರ್ ತಾಮ್ರ ಥರನೇ ಇರುತ್ತೆ. ಇದು ಸುಮ್ಮನೆ ಅವರು ಸ್ಟೀಲ್ಗೆ ಈ ಥರ ಪೇ ಈ ಥರ ಕಲರ್ ಇದು ಇದು ಮಾಡಿರ್ತಾರೆ, ಅಷ್ಟೊಂದು ಇದೇನು ಕ್ವಾಲಿಟಿಯಾಗಿ ಇರೋದಿಲ್ಲ. ಬಟ್ ವೇಟು ಆಗಲಿ ಮತ್ತು ದಪ್ಪ ಆಗಲಿ ಚೆನ್ನಾಗಿತ್ತು. ಕಲರ್ ಯಾಕೋ ಫುಲ್ಲು ಡಿಮ್ ಅನಿಸ್ಬಿಡ್ತು ನನಗೆ. ಈ ಬಿಸಿಲಲ್ಲಿ ಇಟ್ಟರಂತೂ ಫುಲ್ಲು ಶೈನಿಂಗ್ ಬರ್ತಾ ಇರುತ್ತೆ. ಪ್ಯೂರ್ ಬೆಳ್ಳಿ ಇಡಿ ಮತ್ತು ಅಷ್ಟೊಂದು ಇದಿರಲ್ಲ, ಇದು ಸ್ವಲ್ಪ ಸ್ಟೀಲ್ ಇದಾಗಿರುತ್ತಲ್ಲ, ಅದಕ್ಕೆ ನೋಡೋಣ ದೀಪಗಳಾದ್ರೂ ತೊಗೊಳೋಣ ಅಂತ ಹೇಳ್ಬಿಟ್ಟು ಒಂದು ಮೂರು ಸೆಟ್ ನೋಡಿದೆ. ಬಟ್ ಅವರಂತೂ ಚಿಕ್ಕ ಚಿಕ್ಕ ದೀಪಕ್ಕೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಅಂತ ಹೇಳ್ತಾ ಇದ್ರು. ಅದಕ್ಕೆ ನೋಡಿದೆ, ಸತಾಯಿಸ್ತಾ ಇದ್ದೆ ಸುಮ್ಮನೆ ತೊಗೊಳೋಣ ಅಂತ. ನಮ್ಮ ಅತ್ತಿಗೆ ಬಂದು ಕಾಲು ದೀಪ ತೊಗೊಂಡ್ರು, ಸ್ವಲ್ಪ ದೊಡ್ಡ ಸೈಜು.
ಇರಲಿಲ್ಲ ಅಂತ ಹೇಳಿ. ಇನ್ನು ನಾನು ಬಂದುಬಿಟ್ಟು ಒಂದು ಸ್ವಲ್ಪ ಈಗ ಇದು ತೋರಿಸ್ತಾ ಇದ್ದೀನಲ್ಲ, ಇವೇ ತೊಗೊಂಡೆ ದೀಪ. ಇವು ತೊಗೊಂಡ್ಬಿಟ್ಟು ಮತ್ತು ಇದ್ರಿಗೆ ಸೆಟ್ಟಿಗೆ ಚಿಕ್ಕ ಪ್ಲೇಟ್ ಬರುತ್ತಲ್ಲ, ಅದ್ರ ಕೆಳಗೆ ಎಣ್ಣೆ ಎಲ್ಲ ಇದಾಗುತ್ತೆ ಅಂತ ಹೇಳಿ ಅದನ್ನು ತೊಗೊಂಡೆ. ಇದು ಚೊಂಬು ಬಂದುಬಿಟ್ಟು ಶಾರದಕ್ಕ ತೊಗೊಂಡ್ರು. ಹಂಗು ಹಿಂಗು ಮಾಡಿ ರೇಟ್ ಇದು ಮಾಡಿ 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 ನಾ ನಾನ್ನೂರು ರೂಪಾಯಿಗೆ ಐನೂರು ರೂಪಾಯಿಗೆ ಹಂಗೆಲ್ಲ ಮಾತಾಡಿಬಿಟ್ಟು ಇನ್ನು ದೊಡ್ಡ ದೊಡ್ಡ ಇದೆಲ್ಲ ತೊಗೊಂಡ್ವಿ ಏನೇನು ಬೇಕಂತ ಹೇಳಿ. ಸದ್ಯಕ್ಕೆ ನನಗೆ ದೀಪ ಬೇಕಾಗಿತ್ತು. ನಾನು ಇವಾಗ ಚಿಕ್ಕ ದೀಪ ಇಡ್ತಾಯಿದ್ದೀನಿ, ಅವು ನನಗೆ ಯಾಕೋ ಸೆಟ್ ಆಗ್ತಾ ಇಲ್ಲ. ದೇವ್ರ ಮುಂದೆ ದೀಪ ಹಚ್ಚಿದ್ರು ಕೂಡ ಏ ಹಚ್ಚಿದಿನೋ ಇಲ್ಲೋ ಅನ್ನೋ ಫೀಲ್ ಬಂದ್ಬಿಡುತ್ತೆ ನನಗೆ. ಅದಕ್ಕೆ ಸುಮಾರು ದಿನದಿಂದ ನಾನು ವೇಟ್ ಮಾಡ್ತಾಯಿದ್ದೆ ದೀಪ ತೊಗೊಳೋಣ ಅಂತ ಹೇಳಿ. ಇನ್ನು ಇಲ್ಲಿ ಜಾತ್ರೆಗಾಗಲಿ ಎಲ್ಲನ ದೇವಸ್ಥಾನಗಳಿಗೆ ಹೋಗ್ತೀವಲ್ವ, ಅಲ್ಲಿ ಪರವಾಗಿಲ್ಲ, ಅಲ್ಲಿ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ತೊಗೊಂಡು ಅಂದ್ರೆ ನೀನು ಎಲ್ಲಿಗೆ ಹೋಗ್ತೀನಿ ಹೇಳಿ, ನಾನು ಇನ್ನು ಎಲ್ಲಿಗೂ ಕೂಡ ಹೋಗೋಕ್ಕೆ ಆಗ್ತಾಯಿಲ್ಲ ನನಗೆ. ಆ ಸದ್ಯ ಇವತ್ತು ಮನೆ ಮುಂದೆನೇ ಬಂದಿದೆ ಅಲ್ಲ ಅಂತ ಹೇಳ್ಬಿಟ್ಟು ನಾನು ದೀಪ ತೊಗೊಂಡೆ, ಹಂಗೆ ಸ್ವಲ್ಪ ರೇಟ್ ಇದು ಮಾಡಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಬಟ್ ಮೀಶೋದಲ್ಲಿ ಬಟ್ಟೆ ಬುಕ್ ಮಾಡಿದ್ದೆ, ಪೊಲೀಸ್ ಬಟ್ಟೆ ಅಂತ ಹೇಳಿ. ಅವನು ತುಂಬ ದಿನ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಅದೇನೋ ಗೊತ್ತಿಲ್ಲ, ಎಲ್ಲೋ ನೋಡಿಬಿಟ್ಟಿದ್ದಾನೆ ಅವನು. ಟಿ ವಿ ನೋಡ್ತಿರ್ತಾನೆ, ಇಲ್ಲಿ ಯಾವಾಗಾದರೂ ಫೋನ್ ನೋಡ್ತಾ ಇರ್ತಾನಲ್ಲ, ಅಲ್ಲಿ ಪೊಲೀಸ್ ಬಟ್ಟೆ ಹಾಕೊಂಡ್ರೆ ಸಾಕು ತುಂಬ ಹಠ ಮಾಡ್ತಿದ್ದ. ಆ ಹಠ ನೋಡಿಬಿಟ್ಟು ನಮ್ಮ ಚಿಕ್ಕಮ್ಮ ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾ ಬುಕ್ ಮಾಡಿಸ್ಬಿಟ್ಟಿದ್ರು. ಆ ಸದ್ಯ ಅವು ಇವತ್ತೇ ಬಂದವು. ಇನ್ನು ನಮ್ಮ ಅಣ್ಣ ಇಸ್ಕೊಬಂದರು, ಹೋಗ್ಬಿಟ್ಟು ದುಡ್ಡು ಕೊಟ್ಟು ಇಸ್ಕೊಬಂದರು. ಅದನ್ನೆಲ್ಲ ನೋಡ್ತಾ ಇದ್ದಾನೆ ಯಾವ ಥರ ಬಂದಿದೆ ಏನಂತ ಹೇಳಿ. ಏನಪ್ಪ ಇದ್ರ ಮಕ್ಳಿಗಂತೂ ಎಷ್ಟು ಖುಷಿ ಅಂದರೆ, ಅಂದರೆ ಅವ್ನು ರೆಡಿ ಮಾಡಿದಾಗಂತೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ ಗೊತ್ತಾ. ಇನ್ನು ಸ್ಪೆಕ್ಟ್ ಇರಬೇಕಾಗಿತ್ತು, ಇನ್ನು ಶೂಸ್ ಇರಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಕಾಣೋನು. ಸದ್ಯಕ್ಕೆ ಏನೂ ಇರಲಿಲ್ಲ, ಇರೋವನ್ನೇ ಎಲ್ಲ ಹಾಕ್ಬಿಟ್ಟು ಫೋಟೋ ಹೊಡ್ಕೊಂಡು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ ಅಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸದ್ಯ ಬಟ್ಟೆ ಬಂದು ಬಂದು ಬರೋಕ್ಕಿಂತ ಮುಂಚೆನೇ ಮಲ್ಕೊಂಡ್ಬಿಟ್ಟಿದ್ದ. ಇಲ್ಲಾಂದರೆ ನನ್ಗೆ ಆವಾಗಲೇ ಹಾಕು ಆವಾಗಲೇ ಹಾಕು ಅಂತ ಹೇಳ್ಬಿಟ್ಟು ಇನ್ನು ಸಖತ್ತಾಗಿ ಸತಾಯಿಸ್ಬಿಡೋಣ. ಇನ್ನು ಅವ್ನು ಮಲ್ಕೊಂಡಾಗ ಬಂದ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಬಟ್ ಬಟನ್ ಅಂತೂ ಸರಿಯಾಗಿ ಅವ್ರು ಹಾಕೇ ಇಲ್ಲ. ಇನ್ನು ಸ್ವಲ್ಪ ಹೊತ್ತು ಹಾಕ್ಬಿಟ್ಟು ಆಮೇಲೆ ಚೇಂಜ್ ಮಾಡೋಣ ಅಂತ ನೋಡಿದ್ರೆ ಬಟನ್ ಎಲ್ಲ ಇದ್ದಕ್ಕಿದ್ದಂಗೆ ಕಿತ್ತೋಗೋದು, ಎಲ್ಲ ಉದುರೋಗೋದು, ಆ ಥರ ಎಲ್ಲ ಆಗ್ಬಿಡ್ತು. ಅವನ್ನ ಬಟನನ್ನು ನಾವೇ ಸ್ವಲ್ಪ ನೀಟಾಗಿ ಹಾಕ್ಕೊಂಡ್ರೆ ಮಾತ್ರ ಚೆನ್ನಾಗಿರುತ್ತೆ. ಬಟ್ಟೆ ಮಾತ್ರ ಹೆಸ್ರಿಡೋ ಹಾಗೆ ಇಲ್ಲ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿತ್ತು. ಇನ್ನು ಏನೋ ನಮಗೆ ಅವರು ಓದ್ತಾರೋ ಓದಲ್ಲ ಒಂದು ಗೊತ್ತಿಲ್ಲ, ಅಟ್ಲೀಸ್ಟು ಈ ಥರ ಬಟ್ಟೆ ಹಾಕ್ಬಿಟ್ಟು ಕಣ್ ತುಂಬಿಸ್ಕೊಂಡು ಕಣ್ ತುಂಬಿಸ್ಕೋಬೇಕಷ್ಟೇ. ಅವ್ರ ಎಜುಕೇಷನ್ ಆಗಲಿ ಅವರು ಇದಾಗಲಿ, ಕೆಲವರೊಬ್ರಿಗೆ ಓದೋ ಇಂಟ್ರೆಸ್ಟ್ ಇರುತ್ತೆ, ಕೆಲವ್ರಿಗೆ ಓದೋ ಇಂಟ್ರೆಸ್ಟ್ ಇರೋದಿಲ್ಲ. ಕೆಲವ್ರು ಅಂದ್ಕೊಳ್ಳೋ ಗೋಲ್ ಮುಟ್ತಾರೆ, ಕೆಲವ್ರು ಅಂದ್ಕೊಳ್ಳೋ ಗೋಲ್ ಮುಟ್ಟೋದಕ್ಕಾಗೋದಿಲ್ಲ. ಯಾರ್ಯಾರು ಏನು ಹೆಂಗಿರುತ್ತೆ ಅವ್ರ ಅದೃಷ್ಟ ಅಂತ ಹೇಳೋದಕ್ಕಾಗೋದಿಲ್ಲ. ಇನ್ನು ನನ್ನ ಮಗಂತೂ ನಾನು ಅಂಗನವಾಡಿಗೆ ಹೋಗ್ತೀನಮ್ಮ, ನಾನು ಪೊಲೀಸ್ ಆಗ್ತೀನಮ್ಮ ಅಂತ ಹೇಳ್ತಾನೇ ಇದ್ದ ಅವನು. ಅದಕ್ಕೆ ಅವ್ನಿಗೆ ಇದ್ದಕ್ಕಿದ್ದಂಗೆ ಪೊಲೀಸ್ ಬಟ್ಟೆ ಬೇಕು, ಪೊಲೀಸ್ ಬಟ್ಟೆ ಬೇಕು ಅಂತ ಹೇಳ್ಬಿಟ್ಟು ಇನ್ನು ಸತಾಯಿಸ್ಬಿಟ್ಟ, ಅಂದರೆ ಸಖತ್ತು ಸತಾಯಿಸ್ಬಿಟ್ಟ. ನೋಡೋಣ ಇರಲಿ ಅವ್ನು ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ತರಿಸಿದ್ರು. ಇದೇನು ಜಾಸ್ತಿ ಇದಿಲ್ಲ, ಇನ್ನೂರ ಐವತ್ತೈದು ರೂಪಾಯಿ ಅಷ್ಟೇ, ಕಡಿಮೆನೇ ಇತ್ತು. ಇನ್ನು ಇದಕ್ಕಿಂತ ಕಡಿಮೆನೇ ಇತ್ತು ರೇಟ್ ಬಂದು. ನೋಡೋಣ ಇವನ್ನೇ ಮಾಡೋಣ ಅಂತ ಹೇಳಿ ನಾ ಮಾಡಿದ್ದೆ. ಸೈಜ್ ಕೂಡ ಕರೆಕ್ಟಾಗಿ ಬಂದಿತ್ತು. ನಾನು ಅವನು ಸ್ವಲ್ಪ ನನ್ನ ಮಗ ಕುಳ್ಳ ಇದ್ದಾನೆ, ಸ್ವಲ್ಪ ಹೈಟ್ ಇಲ್ಲ ಅವನು. ಅವನ ಏಜ್ಗೆ ಅಷ್ಟೊಂದು ಹೈಟ್ ಇಲ್ಲ, ಸ್ವಲ್ಪ ಹೈಟ್ ಮೀಡಿಯಮ್ ಆಗಿದ್ದಾನಲ್ವ, ಅದಕ್ಕೋಸ್ಕರ ಸ್ವಲ್ಪ ಒಂದು ವರ್ಷ ಚಿಕ್ಕ ಸೈಜೇ ಮಾಡಿದ್ದೆ. ಇನ್ನು ಫೈನಲಿ ಬಟ್ಟೆ ಕೂಡ ಬಂದು, ಇನ್ನು ಅಷ್ಟರಲ್ಲಿ ಸಂಜೆ ಆಯಿತು. ಸಂಜೆ ಆದಮೇಲೆ ಇನ್ನು ನಮ್ಮ ರೋಜರ್ ಕೂಡ ಬಂದರು. ಇನ್ನು ಸಹನಾ, ನಮ್ಮ ಕ ಪಾಲ ಮತ್ತು ನಮ್ಮ ಅವರ ಅಂದರೆ ಅವ್ರ ಪಪ್ಪ ಅವರೆಲ್ಲ ಕೂಡ ಬಂದರು. ಇನ್ನು ಬಂದ ತಕ್ಷಣವೇ ಇವಾಗ ಟೈಮ್ ಕೂಡ ಆಗಿತ್ತು ಫ್ರೆಂಡ್ಸ್. ಅವ್ರ ಮ ಊರಿಗೆ ಬಂದಾಗ ಮೂರುವರೆ ಆಗಿತ್ತು ಕರೆಕ್ಟಾಗಿ. ಇನ್ನು ಚಿಕ್ಕಮ್ಮ ಕೂಡ ಬೈದು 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 ಇನ್ನು ಸಾಕಾದ್ಮೇಲೆ ಇವಾಗ ಬೇಳೆಗೆ ಹಾಕಿದ್ರೆ ಆಗೋದಿಲ್ಲಮ್ಮ ಕೆಲಸ, ಮತ್ತು ಲೇಟ್ ಆಗುತ್ತೆ ಅಂತ ಹೇಳಿ ಸುಮ್ಮನೆ ಪಕೋಡ ಮಾಡಿ ಚಿತ್ರಾನ್ನ ಹಪ್ಪಳ ಸೊಂಡಿಗೆ ಎಲ್ಲ ಮಾಡೋಣ ಅಂತ ಹೇಳಿ ಇವಾಗ ಪಕೋಡಕ್ಕೆಲ್ಲ ಕಟ್ ಮಾಡು ಅಂತ ಹೇಳಿ ಇನ್ನು ಹಸೆ ಕರಿಬೇವು ಅದೆಲ್ಲ ತಂದು ಕೊಟ್ಟರು ಚಿಕ್ಕಮ್ಮ. ಇವಾಗೆಲ್ಲ ಇಲ್ಲಿ ಇದು ಮಾಡ್ತಾ ಇದ್ದಾಳೆ. ನಾನು ಒಳಗಡೆ ಬಂದುಬಿಟ್ಟು ಸ್ವಲ್ಪ ಶೇಂಗಾ ಹುರಿಯಮ್ಮ ಅಂತಂದರೆ ಶೇಂಗಾ ಹುರಿತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಟೈಮು ಏನಾನ ಸಂಜೆ ಟೈಮು ಸಾರಿ ಸಂಜೆ ಟೈಮ್ ಏನಾನ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಶೇಂಗಾ ಬೀಜ ಶ ಕಡಲೆಕಾಯಿ ಹುರ್ಕೊಡಿ ಅಂತ ಅಂದರು. ಇನ್ನು ಕಡಲೆಕಾಯಿ ಹುರಿತಾ ಇದ್ದೀನಿ. ಇನ್ನು ಗುಂಡ ಕೂಡ ಎದ್ಬಿಟ್ಟಿದೆ. ಎದ್ದ ತಕ್ಷಣವೇ ಹೇಳ್ಬಿಟ್ಟೆ. ಹೇಳ್ಬಿಟ್ಟ ತಕ್ಷಣನೇ ಪಾಪ ಬಟ್ಟೆ ತೊಗೊಂಡು ಅಮ್ಮ ನನಗೆ ಸ್ನಾನ ಮಾಡಿಸು, ಅಮ್ಮ ನನಗೆ ರೆಡಿ ಮಾಡಿಸು ಅಂತ ಹೇಳ್ಬಿಟ್ಟು ಒಂದೇ ಹಠ ಅಂದರೆ ಹಠ. ಇನ್ನು ಇರು ಅಪ್ಪ ನೀರಾದರೂ ಕಾಯಿಸ್ತೀನಿ ನೀರಾದರೂ ಕಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಕುಂದ್ರಿಸ್ಕೊಂಡಿದ್ದೆ ಅವನ್ನ. ಮತ್ತು ಇವಾಗಲೇ ಹಂಗೆ ಹಾಕೋಬಾರ್ದು, ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ತೀವಲ್ವ ಅವಾಗ ಹಾಕ್ಕೊಂಡು ಹೋಗುವಂತೆ ಅಂತ ಹೇಳಿ ಹಂಗೋ ಹಿಂಗೋ ಇದು ಮಾಡ್ತಾಯಿದ್ದೀನಿ. ಆದರೂ ಕೂಡ ಕೇಳಂಗೇ ಇಲ್ಲ ಅವನು. ಇಲ್ಲ ನನಗೆ ಇವಾಗಲೇ ಬೇಕು ಇವಾಗಲೇ ಹಾಕಬೇಕು ಅಂತ ಹೇಳಿ. ಮಕ್ಕಳಷ್ಟೇ ಅಲ್ವಾ, ಅವ್ರು ಇಷ್ಟಪಟ್ಟಿದ್ದು ಏನಾದರೂ ಕಣ್ಮುಂದೆ ಇದ್ದರೆ ಸಾಕು, ಅದು ಯಾವಾಗ ಯಾವಾಗ ತೊಗೊತೀವಂತ ಇದು ಮಾಡ್ತಾ ಇರ್ತಾರೆ. ಇನ್ನು ಆ ಕಡೆ ಬಂದುಬಿಟ್ಟು ಪಕೋಡ ಮತ್ತು ಚಿತ್ರಾನ್ನ ಅದೆಲ್ಲ ರೆಡಿ ಆಗ್ತಾಯಿತ್ತು. ನಾನು ಬಂದುಬಿಟ್ಟು ಇವಾಗ ಸಿಂಪಲಾಗಿ ಸ್ವಲ್ಪ ಪಾಯಸ ಮಾಡೋಣ ಅಂತ ಹೇಳಿ ಇನ್ನು ಪಾಯಸಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ. ಇನ್ನು ಕೊಬ್ಬರಿ ತರಿಸ್ಬಿಟ್ಟು ಮಾಡಿದೆ, ಎಷ್ಟು ಟೇಸ್ಟಾಗಿತ್ತಂದರೆ ಸಖತ್ತಾಗಿತ್ತು. ಇನ್ನು ಪಾಯಸ ಎಲ್ರಿಗೂ ಕೂಡ ಇಲ್ಲೇ ಮಾಡಿದ್ದೆ ನಾನು. ಸ್ವಲ್ಪ ಕಾಲು ಕೆ ಜಿಯಷ್ಟು ಹೆಸರುಬೇಳೆ ತೊಗೊಂಡ್ಬಿಟ್ಟು ಮತ್ತು ಸ್ವಲ್ಪ ಶಾವಿಗೆ ಅವೆಲ್ಲ ತೊಗೊಂಡು ಎಲ್ಲ ಚೆನ್ನಾಗಿ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಎಲ್ಲ ಹುರಿತಾ ಇದ್ದೀನಿ, ನೀಟಾಗಿ ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದೆರಡು ಒಂದು ವಿಸಲ್ ಎರಡು ವಿಸಲ್ ಹೊಡ್ಸಿದ್ರೆ ಸಾಕು, ಫುಲ್ಲು ನುಣ್ಣಗಾಗ್ಬಿಡುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ. ಇನ್ನು ಬೆಲ್ಲ ಹಾಕ್ತೀವಿ, ಕೆಲವರು ಸಕ್ಕರೆ ಹಾಕ್ತಾರೆ, ಕೆಲವರು ಬೆಲ್ಲ ಹಾಕ್ತಾರೆ. ನಾನಂತೂ ಪಾ ಯಾವಾಗಾದರೂ ಪಾಯಸ ಮಾಡಲಿ ಬೆಲ್ಲನೇ ಹಾಕ್ತೀನಿ, ಜಾಸ್ತಿ ಸಕ್ಕರೆ ಯೂಸ್ ಮಾಡೋದಕ್ಕೆ ಭಯ ಆಗುತ್ತೆ ಇತ್ತೀಚೆಗಂತೂ. ಅದಕ್ಕೋಸ್ಕರ ಇನ್ನು ಬರೇ ಬೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ, ಸಕ್ಕರೆ ಸ್ವಲ್ಪ ಕಡಿಮೆನೇ. ನೋಡೋಣ ಲಾಸ್ಟಲ್ಲಿ ಏನಾದರೂ ಸ್ವಲ್ಪ ಬೆಲ್ಲಕ್ಕೆ ಸ್ವಲ್ಪ ಕಡಿಮೆ ಅನಿಸ್ತು ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಗುತ್ತೆ ಅಂತ ಹೇಳಿ ಇನ್ನು ಸುಮ್ಮನೆ ಎಷ್ಟು ಬೇಕಷ್ಟು ತೊಗೊಂಡ್ಬಿಟ್ಟು ಇಲ್ಲಿ ಮಾಡ್ತಾಯಿದ್ದೀನಿ. ಸಾಯಂಕಾಲ ಇವತ್ತು ಸಾಯಂಕಾಲ ಗೌರಿ ದೇವಸ್ಥಾನದ ಹತ್ರ ಹೋಗ್ತೀವಿ ನಾವು. ಹೋಗ್ಬಿಟ್ಟು ಹಣ್ಣುಕಾಯಿ ಮಾಡಿಸ್ಕೊಂಡು ಎಲ್ಲ ಬರ್ತೀವಿ. ಅದು ನೆಕ್ಸ್ಟು ವ್ಲಾಗಲ್ಲಿ ನಿಮಗೆ ಬರುತ್ತೆ ಅದು. ಇದು ವ್ಲಾಗ್ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಫುಲ್ ಲೆಂತ್ ಆಗಿಬಿಟ್ರಂತೂ ಅದು ಇದು ಇದಾಗೋದಿಲ್ಲ, ಮತ್ತು ಇದೆಲ್ಲ ಮತ್ತೆ ಡಿಲೇಟ್ ಮಾಡಬೇಕಾಗುತ್ತೆ, ಕಟ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಇದನ್ನು ಫುಲ್ಲು ಫಸ್ಟೆಲ್ಲ ಇದು ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಮಕ್ಕಳೆಲ್ಲ ರೆಡಿ ಮಾಡಿದ್ದು ಅದೆಲ್ಲ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದು. ಆ ಮಕ್ಕಳಂತೂ ಹೆಣ್ಮಕ್ಳ ರೆಡಿ ಮಾಡೋದು ತುಂಬ ಖುಷಿ ನಿಜ, ನನಗೂ ಅಷ್ಟೇ. ಇವಾಗ ನಮ್ಮ ಸಹನನ ನಮ್ಮ ಮೇಘನನ್ನ ನೋಡ್ತಾ ಇದ್ದರೆ, ಸಹನ ಬಂದು ನಮ್ಮ ತ ರೋಜಾ ಮಗಳು, ಮೇಘನ ಬಂದು ನಮ್ಮ ಅಣ್ಣನ ಮಗಳು, ಅವರಿಬ್ಬರನ್ನೂ ಕೂಡ ರೆಡಿ ಮಾಡಿ ನೋಡಿದ್ರೆ ಎಷ್ಟು ಖುಷಿ ಆಯಿತು ಗೊತ್ತಾ. ನನಗೆ ಅನಿಸುತ್ತೆ ನನಗೊಂದು ಹೆಣ್ಣು ಪಾಪು ಹುಟ್ಟಿದ್ರೆ ಎಷ್ಟು ಚೆನ್ನಾಗಿ ಇರುತ್ತೆ ಅಂತ ಅನಿಸುತ್ತೆ. ನಿಜ ಹೆಣ್ಮಕ್ಳು ಇರಬೇಕಪ್ಪ ಮನೆಯಲ್ಲಿ, ಅಟ್ಲೀಸ್ಟ್ ಅವ್ರಿಗೆ ರೆಡಿ ಮಾಡೋಕೆ ಬೇಕಾದ ರೆಡಿ ಮಾಡೋಕ್ಕಾದ್ರೂ ಬೇಕು ಅಂತ ಅನಿಸ್ತಾ ಇರುತ್ತೆ. ಎರಡು ಕಣ್ಣು ಸಾಲೋದಿಲ್ಲ ಅವ್ರನ್ನ ಚೆನ್ನಾಗಿ ಮೇಕಪ್ ಮಾಡಿ ರೆಡಿ ಮಾಡಿಬಿಟ್ರಂತೂ. ಇನ್ನು ಸೀರೆ ಉಡ್ಸಿದ್ರಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ ಗೊತ್ತಾ. ನಮ್ಮ ಕಣ್ಮುಂದೆ ಇಷ್ಟಿಷ್ಟೇ ಪುಟ್ಟ ಪುಟ್ಟದಾಗಿರುತ್ತಾರೆ, ಆಮೇಲೆ ಎಷ್ಟು ಬೆಳೀತಾ ಬೆಳೀತಾ ಎಷ್ಟು ಬೇಗ ದೊಡ್ಡವರಾಗ್ತಾರೆ ಅಂತ ಅನಿಸ್ಬಿಡುತ್ತೆ. ಇನ್ನು ಚಿಕ್ಕಮ್ಮ ಬಂದ್ಬಿಟ್ಟು ಇವಾಗ ಪಕೋಡಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಉಪ್ಪು, ಸ್ವಲ್ಪ ಸೌಡ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಹಿಟ್ಟೆಲ್ಲ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಅದೆಲ್ಲ ಮಿಕ್ಸ್ ಹಾಕ್ಬಿಟ್ಟು ಇವಾಗೆಲ್ಲ ನೀಟಾಗಿ ಕಲಿಸ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್, ಬಜ್ಜಿ ಬೋಂಡ ಆಗಲಿ ಚೆನ್ನಾಗಿ ಮಾಡ್ತಾರೆ. ನಮ್ಮ ಚಿಕ್ಕಮ್ಮರು ಮುಂಚೆ ನಾವಿನ್ನೂ ಚಿಕ್ಕವರಿದ್ದಾಗ ಅವರು ಅಲ್ಲಿ ನಮ್ಮೂರು ಗೇಟ್ ಇದೆ, ಆ ಗೇಟ್ ಹತ್ರ ಅವಾಗ ಪಕೋಡ, ಬಜ್ಜಿ, ಟೀ, ಕಾಫಿ ಅದೆಲ್ಲ ಕೂಡ ಮಾಡೋ ಥರ ಹೋಟೆಲ್ ಇಟ್ಕೊಂಡಿದ್ರು. ಚೌ ಚೌ ಮಂಡಕ್ಕಿ ಅದೆಲ್ಲ ಮಾಡ್ತಾಯಿದ್ರು. ಅವಾಗಿಂದನೂ ತುಂಬ ಫೇಮಸ್ ನಮ್ಮ ಚಿಕ್ಕಮ್ಮ ಬಜ್ಜಿ ಬೋಂಡ ಮಾಡೋದ್ರಲ್ಲಿ. ಎಷ್ಟೋ ಸತಿನೂ ಯಾರೇ ಆಗಲಿ ಏನಾದರೂ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆ ಹೋದಾಗ ನಮ್ಮ ಚಿಕ್ಕಮ್ಮನ್ನೇ ಬಿಟ್ಬಿಡ್ತಾರೆ, ನೀವೇ ಮಾಡಮ್ಮ ಚೆನ್ನಾಗಿ ಮಾಡ್ತೀಯ ಬಜ್ಜಿ ಆಗಲಿ ಬೋಂಡ ಆಗಲಿ ಅಂತ ಹೇಳಿ ಅಷ್ಟು ಚೆನ್ನಾಗಿ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಹಿಟ್ಟೆಲ್ಲ ಕಲಿಸ್ತಾ ಇದ್ದಾರೆ ಚಿಕ್ಕಮ್ಮ. ಇಲ್ಲೇ ಬಂದ್ಬಿಟ್ಟು ನಮ್ಮ ರೋಜಾ ಚಿತ್ರಾನ್ನ ಗೊಜ್ಜು ಮಾಡೋಣ ಅಂತ ಹೇಳಿ ಮತ್ತೆ ಗೊಜ್ಜಿಗೆಲ್ಲ ಕಟ್ ಮಾಡ್ತಾ ಇದ್ದಾರೆ. ನಾವು ವೈಷ್ಣವಿ ಅಂತ ಹೇಳ್ಬಿಟ್ಟು ಇವಳು ನಮ್ಮ ಕಲ್ಯಾಣ ಒಂದೇ ಒಂದೇ ಏಜ್ ಇವ್ರಿಬ್ರಿಗೂ. ಇವಳು ಒಂದು ದಿನ ಮುಂಚೆ, ನಮ್ಮ ಕಲ್ಯಾಣ ಒಂದು ದಿನ ಹಿಂದೆ. ಇಬ್ಬರು ಕೂಡ ಇವರಮ್ಮ ನಾನಿಬ್ರು ಒಂದೇ ಸತಿ ಹೋಗಿದ್ದು ಡೆಲಿವರಿಗೆ. ಖುಷಿ ಆಯಿತು. ಇನ್ನು ಬಂದಿದ್ಲು, ಬಂದ್ಬಿಟ್ಟು ಗೌರಿ ಮಗಳಾಗಿ ಬಂದಿದ್ಲು. ಸ್ವಲ್ಪ ಫೋಟೋ ತೆಗಿಯಮ್ಮ ಅಂತ ಅವ್ರ ಅಜ್ಜಿ ಕರ್ಕೊ ಬಂದಿದ್ಲು. ಇನ್ನು ಅವಳಿಗೆ ಫೋಟೋ ತೆಗ್ಸ್ಬಿಟ್ಟು ಇನ್ನು ಕಳಿಸ್ದೆ. ಇಲ್ಲಿ ಬಂದ್ಬಿಟ್ಟು ಇನ್ನು ಚಿಕ್ಕಮ್ಮ ಆಗಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಒಂದು ಕಡೆ ಹಪ್ಪಳ ಸಂಡಿಗೆಲ್ಲ ಡೀಪ್ ಫ್ರೈ ಮಾಡಿಬಿಟ್ಟು ಇವಾಗ ಪ ಪಕೋಡಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ನನಗೆ ನಿಜ ಪಕೋಡ ಬಜ್ಜಿಗಿಂತ ಪಕೋಡ ಅಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್. ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ನನಗೆ ಯಾಕೋ ಬಜ್ಜಿ ಹಿಟ್ಟು ಮೆಣಸಿನ್ಕಾಯಿ ಅಂತಾರಲ್ಲ, ತಿನ್ನೋಕೆ ನನಗೆ ಅಷ್ಟೊಂದು ಸರಿ ಹೋಗೋದಿಲ್ಲ. ಪಕೋಡ ಆದರೆ ಒಂದು ನಾಲ್ಕೈದು ತಿಂದ್ಬಿಡ್ತೀನಿ ನೀಟ್ ಚೆನ್ನಾಗೆ. ಅಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ ನನಗೆ. ಅದು ಆದರೆ ಬರೀ ಹಿಟ್ಟಿಟ್ಟಿರುತ್ತೆ. ಇನ್ನು ಅದ್ರ ಜೊತೆಗೆ ಮೆಣಸಿನ್ಕಾಯಿ ತಿನ್ನೋಣ ಅಂದರೆ ಖಾರ ಇರುತ್ತಲ್ಲ, ಒಂದೊಂದು ಮೆಣಸಿನ್ಕಾಯಿ ಖಾರ ಇರುತ್ತೆ, ಒಂದೊಂದು ಮೆಣಸಿನ್ಕಾಯಿ ಖಾರ ಇರೋದಿಲ್ಲ. ಖಾರ ಇಲ್ಲ ಅಂದರೆ ಹೆಂಗೆ ಸೆಟ್ ಆಗುತ್ತೆ, ಖಾರ ಇದ್ರಂತೂ ಅದನ್ನು ಇಡೋದು ತಿನ್ನೋದಕ್ಕೆ ಆಗೋದಿಲ್ಲ.
ಅದಕ್ಕೋಸ್ಕರ ಇನ್ನು ನಾನು ಪಕೋಡನೇ ತುಂಬ ಇಷ್ಟಪಟ್ಟು ತಿಂತೀನಿ. ಇನ್ನು ಈ ಕಡೆ ಬಂದುಬಿಟ್ಟು ಪಾಯಸ ಎಲ್ಲ ರೆಡಿಯಾಗಿತ್ತು. ಇನ್ನು ಹಾಲು ಹಾಕ್ಬೇಕಾಗಿತ್ತು ಅಷ್ಟೇ. ಹಾಲೆಲ್ಲ ಕಾಯಿಸಿಟ್ಟಿದ್ದೆ. ಲಾಸ್ಟೆಲ್ಲ ಹಾಲು ಹಾಕ್ಬಿಟ್ಟು ಒಂದು ಸ ಒಂದೆರಡು ಒಂದು ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಬೇಯಿಸ್ಬಿಟ್ಟು ಆಮೇಲೆ ಇಳ್ಸೋಣ ಅಂತ ಹೇಳಿ ಹಂಗೆ ಲಾಸ್ಟಲ್ಲಿ ಇದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಪಾಯಸ. ಅಂದರೆ ಸ್ವಲ್ಪ ನೋಡ್ಕೋಬೇಕು, ಒಂದು ಸ್ವಲ್ಪ ಬಿಟ್ಬಿಟ್ರೆ ಸಾಕು ಹಂಗೆ ತಳ ಹತ್ಬಿಡುತ್ತೆ ಇದು. ಅದು ತಿರುಗಿಸ್ತಾನೇ ಇರಬೇಕು ಒಂದು ಸ್ವಲ್ಪ ನೀಟಾಗಿ ಇದಾಗೋವರೆಗೂ. ಇನ್ನು ಪಾಯಸ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಮತ್ತು ಒಂದು ಒಂದು ಮೂರೇನು ಲವಂಗ ಕೂಡ ಹಾಕಿದ್ದೆ. ಲವಂಗ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಇದು. ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿ ತುಪ್ಪ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ದೆ ಪಾಯಸ ಮಾತ್ರ ತುಂಬ ಚೆನ್ನಾಗಿತ್ತು. ಇನ್ನು ಫೈನಲಿ ನಮ್ಮ ಕಲ್ಯಾಣ ಅಂತೂ ಬಿಡಲೇ ಇಲ್ಲ, ನನಗೆ ಪೊಲೀಸ್ ಬಟ್ಟೆ ಹಾಕಬೇಕು ಹಾಕಬೇಕು ಅಂತ ಹಠ ಮಾಡ್ತಾಯಿದ್ದ. ಇನ್ನು ಅವ್ರ ಅಜ್ಜಿ, ಅವ್ರ ಮಾವ ಅವರೆಲ್ಲ ಕೂಡ ರೆಡಿ ಮಾಡ್ತಾಯಿದ್ದಾರೆ. ಅವ್ರ ಅಕ್ಕರು ಅವರೆಲ್ಲ ಕೂಡ ಸ್ನಾನ ಮಾಡಿಸ್ಬಿಟ್ಟು ಅವರೇ ರೆಡಿ ಮಾಡ್ತಾಯಿದ್ದಾರೆ. ನೋಡೋಣ ಯಾವ ಥರ ಕಾಣಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ, ಮುದ್ದಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಒಪ್ಪಿತ್ತು ಅವನಿಗೆ ಡ್ರೆಸ್ ಕೂಡ. ಏನೋ ಅವನ ಪೊಲೀಸ್ ಅಂತ ಆಸೆ ಪಡ್ತಾ ಇದ್ದಾನೆ, ಅವನ ಅದೃಷ್ಟ ಹೆಂಗಿದೆಯೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೋಡ್ತಾ ಇರಿ. ನೆಕ್ಸ್ಟು ವೀಡಿಯೋ ಕೂಡ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಗೌರಿ ಮಕ್ಕಳು ಮಾಡಿರೋದು, ಮತ್ತು ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿರೋದು. ಹಾಗೆ ನಮ್ಮೂರಲ್ಲಿ ಇವತ್ತು ಸಾಯಂಕಾಲ ಅಂದರೆ ನೈಟ್ ಆರ್ಕೆಸ್ಟ್ ಕೂಡ ಇತ್ತು, ಆರ್ಕೆಸ್ಟ್ ಎಲ್ಲ ನೋಡಿರೋದು. ಅದೆಲ್ಲ ಸ್ವಲ್ಪ ಚೆನ್ನಾಗಿದೆ ವೀಡಿಯೋನು. ಅದು ನೆಕ್ಸ್ಟು ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿವರೆಗೂ ಕೂಡ ಈ ವಿಡಿಯೋನ ನೋಡ್ತಾ ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೋಡ್ಬೋದು ಫೈನಲಿ ಎಲ್ಲ ಆಯಿತು. ಇನ್ನು ಹಾಕ್ಬಿಟ್ಟು ಗನ್ ಕೂಡ ಬಂದಿತ್ತು, ಅದ್ರ ಗನ್ನು, ಟೋಪಿ, ಮತ್ತು ಸ ಚಿಕ್ಕದು ಒಂದು ಬೆಲ್ಟು ಅದೆಲ್ಲ ಕೂಡ ಬಂದಿತ್ತು. ಇವನಿಗೆ ಸ್ಪೆಕ್ಟು ಮತ್ತು ಶೂಸ್ ಒಂದು ಇದ್ದಿದ್ರೆ ಪರ್ಫೆಕ್ಟಾಗಿ ಕಾಣಿಸ್ತಾ ಇದ್ದ, ಬಟ್ ಸದ್ಯ ಅದು ಇರಲಿಲ್ಲ. ನೋಡೋಣ, ಜಾತ್ರೆ ಇದೆ ಅಲ್ವಾ, ಜಾತ್ರೆಯಲ್ಲಿ ಸಿಗುತ್ತೆ ತಂದೆ ಕೊಡೋಣ ಅಂತ ಹೇಳಿ ನಾ ಸುಮ್ಮನಾಗಿದ್ವಿ. ಅವ್ನಿಗೆ ಏನೋ ಒಂಥರ ಎಷ್ಟು ಖುಷಿ ಗೊತ್ತಾ, ಮತ್ತು ಮಲಗೋವರೆಗೂ ಕೂಡ ಇದೇ ಡ್ರೆಸ್ಸಲ್ಲೇ ಇದ್ದ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.